ಮುಂಚೆ ನಮ್ಮ ಅಮ್ಮಂಗೆ ಬರ್ತಿತ್ತು, ಈಗ ಬರ್ತಾ ಇಲ್ಲ.
ಹಾ.
ಅದನ್ನು ನಮ್ಮಮ್ಮ ಒಂದು ನಾಲ್ಕೈದು ಸಲ ಬ್ಯಾಂಕಿಗೆ ಹೋಗಿ ವಿಚಾರಿಸ್ತು, ಅದು ಬಂದಿಲ್ಲ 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 ಅಂದರು.
ಎಲೆಕ್ಷನ್ ಆಗೋವರೆಗೂ ಬಂತು, ಎಲೆಕ್ಷನ್ ಆದ್ಮೇಲೆ ಯಾರಿಗೂ ಬರ್ತಿಲ್ಲ.
ಆದರೂ ಸರ್ಕಾರ ಈ ಥರ ಮಾಡಬಾರ್ದಿತ್ತು, ನಂಬಿಕೆ ದ್ರೋಹ ಮಾಡ್ತು. ಈಗ ನಮ್ಮ ಎಲ್ಲ ಓಟ್ ಹಾಕ್ಸ್ಕೊಳೋವರೆಗೂ ಆ ಗ್ಯಾರಂಟಿ ಈ ಗ್ಯಾರಂಟಿ ಅಂತ 5 ಗ್ಯಾರಂಟಿ ಕೊಡ್ತು.
ಎಲ್ಲ ಭರವಸೆ ಕೊಡ್ತಾರೆ, ಓಟ್ ಹಾಕ್ಸಿ ಆದ್ಮೇಲೆ ಎಲ್ಲ ಭರವಸೆನೂ ಇರಲ್ಲ.
ಈಗೆಲ್ಲ ಭರವಸೆ ಕೊಟ್ಟಾದ್ಮೇಲೆ ಈ ಥರ ಮೋಸ ಮಾಡೋದು ತಪ್ಪಲ್ವಾ? ನಾವು ಎಷ್ಟು ನಂಬಿಕೆ ಇಟ್ಟು ಅವ್ರ ಮೇಲೆ ನಮ್ಮ ರಾಜ್ಯದಲ್ಲಿ ನಮಗೆ ಒಳ್ಳೇದಾಗುತ್ತೆ ಅನ್ನೋ ಉದ್ದೇಶಕ್ಕಲ್ವಾ ನಾವು ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಿ ಆರಿಸಿದೀವಿ ಅಂದರೆ ಆ ವ್ಯಕ್ತಿಗೆ ಎಷ್ಟು ಜವಾಬ್ದಾರಿ ಇರಬೇಕಲ್ವಾ? ಆ ವ್ಯಕ್ತಿಗೆ ಜವಾಬ್ದಾರಿ ಇಲ್ದ್ಮೇಲೆ ಯಾಕೆ ಅವರಿಗೆ CM seat ಬೇಡ? ಅವರೇ ಬೇಡ, ಬೇರೆಯವ್ರನ್ನ ಯಾರು ಇರ್ಲಿ ಹೇಳು. ನಮ್ಮ ರಾಜ್ಯ ಒಳ್ಳೆ ರೀತಿ ನಡೆಸ್ಕೊಂಡು ಹೋಗೋಂಥ ಪ್ರಜೆ ಬರಲಿ ನಮಗೆ. ಇಂಥ ಪ್ರಜೆ ನಮಗೆ ಬೇಕಾ?
ಅಂದ್ರೆ ಈಗ ಎಲೆಕ್ಷನ್ ಟೈಮಲ್ಲಿ ಗ್ಯಾರಂಟಿ ಘೋಷಣೆ ಮಾಡಿದ್ರಲ್ಲ, ನಿಮ್ಗಂದ್ರೆ ಉಚಿತ ಬಸ್ ಕೊಡ್ತೀವಿ, ಅಂದ್ರೆ ನಿಮ್ಮ ಅಕೌಂಟಿಗೆ ಹಣ ಹಾಕ್ತೀವಿ ಅಂತ, ಅದನ್ನೆಲ್ಲ ನೋಡಿ ನೀವು ಓಟ್ ಹಾಕಿದ್ರಾಗ?
ಅದನ್ನೆಲ್ಲ ನೋಡಿ ಓಟ್ ಹಾಕ್ಲಿಲ್ಲ. ಆದ್ರೆ ನಮ್ಗೆ ಒಳ್ಳೆ ಪ್ರಜೆ ಸಿಗ್ತಾನೆ ಅಂತ ಓಟ್ ಹಾಕ್ತು.
ನಾವು ಹಾಕ್ಬೇಕು ಹಾಕ್ತು ಸರ್ ಅದನ್ನ.
ಆದ್ರೆ ಕೆಲವರು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಿದಾರಲ್ಲ, ಅವ್ರಿಗೆ ಕೆಲವ್ರಿಗೆ ಅದರಿಂದ ಎಷ್ಟೋ ಹೆಲ್ಪ್ ಆಗಿದೆ.
ನಾವೇನು ಅವ್ರು ಹಾಕ್ತಾರೆ ಅಂತ ನಾವೇನು ಹಾಕಿಲ್ಲ, ನಾವು ಹಾಕ್ಬೇಕು ಹಾಕ್ಬೇಕು.
ಈಗ ಸಡನ್ ಆಗಿ ನಿಲ್ಸ್ಬಿಟ್ರೆ ಅವ್ರ ಗತಿ ಏನು? ಮುಂಚೆ ಏನೋ ಹೆಂಗೋ ನಡೀತಿತ್ತು, ಅವ್ರು ಹೆಂಗ ಮಾಡ್ಕೊಳೋರು. ಈಗ ಇವ್ರು ಯಾಕೆ ಗ್ಯಾರಂಟಿ ಕೊಡ್ಬೇಕಿತ್ತು? ಇವ್ರು ಸುಮ್ಮನೆ ಇರ್ಬೇಕಿತ್ತು. ಇವ್ರು ಸುಮ್ಮನೆ ನಾವು ಬಸ್ ಉಚಿತ ಕೊಡ್ತೀವಿ, ಕರೆಂಟ್ ಉಚಿತ ಕೊಡ್ತೀವಿ, 200 ಯೂನಿಟ್ ಕೊಡ್ತೀವಿ, gruhalakshmi ಕೊಡ್ತೀವಿ, annabhagya ಕೊಡ್ತೀವಿ ಅಂತ ಯಾಕೆ ಹೇಳ್ಬೇಕಿತ್ತು?
ಫ್ಯೂಚರಲ್ಲಿ ಎಲ್ಲದನ್ನು ಯೋಚನೆ ಮಾಡ್ಬೇಕು ಅಂತ.
ಇವ್ರು ಇಷ್ಟೆಲ್ಲ ಹೇಳೋದ್ರಿಂದ ತಾನೇ ಅವರು ಒಂದು ಆ ಭರವಸೆ ಮೇಲೆ ಥೂ ನಮ್ದು ನಮ್ಮ ಪ್ರಜೆ ನಮ್ಮ ದೇಶಕ್ಕೆ ಒಳ್ಳೆ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ತಾನೇ ಅವರು ಗೆಲ್ಸಿತ್ತು. ಇವ್ರು ಇಷ್ಟೊಂದು ಮೋಸ ಮಾಡಿದ್ಮೇಲೆ ಇವ್ರ ಮೇಲೆ ನಂಬಿಕೆ ಇಡೋದು ಹೇಗೆ?
ಗೊತ್ತಿಲ್ಲ.
ಎಷ್ಟ್ ಟೈಮ್ ಆಯ್ತು ಬರ್ದೆ?
ಅದೇ ಎರಡು ಟೈಮ್ನಿಂದ ಬತ್ತಲೇ ಇಲ್ಲ, 2 ತಿಂಗಳಿಂದಲೂ.
2-3 ತಿಂಗಳಿಂದ ಬರ್ತಿಲ್ಲ.
ಹಾಂ ಹಾಂ ಅದೇ.
ಇಲ್ಲ, ಬರ್ತಾ ಇಲ್ಲ.
ಎಷ್ಟ್ ಟೈಮಿಂದ ಬರ್ತಿಲ್ಲ?
ಅಲ್ಲ, 2 ತಿಂಗಳಿಂದ ಬರ್ತಾ ಇಲ್ಲ.
ಹೌದಾ? ಕೇಳಿದ್ರೆ ಯಾರಿಗಾದ್ರೆ ಯಾಕೆ ಬರ್ತಿಲ್ಲ ಅಂತ?
ಹ್ಞೂ, ಅವ್ರು siddaramaiah ಹಾಕಿಲ್ಲ ಅಂದರು.
ಏನಂದ್ರು? ಹೌದು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖ ಕಾರಣ ಈ ಪಂಚ ಗ್ಯಾರಂಟಿ ಯೋಜನೆಗಳು. ಕರ್ನಾಟಕದಲ್ಲಿ ಇದು ಸಕ್ಸಸ್ ಆದಂತಹ ಕಾರಣಕ್ಕಾಗಿ ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗಲಿಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ಗ್ಯಾರಂಟಿ ಯೋಜನೆಗಳ ಪ್ರಯೋಗವನ್ನ ಮಾಡಲಾಗ್ತಾ ಇದೆ. ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ನ ಈ ಗ್ಯಾರಂಟಿಯನ್ನು ಕಟುವಾಗಿ ಟೀಕಿಸ್ತಾ ಇದ್ದಂತಹ ಬಿಜೆಪಿ ಹೇಳುವುದು ಒಂದು ಮಾಡುವುದು ಇನ್ನೊಂದು ಎನ್ನುವಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ತಾನೇ ಈ ಪ್ರಯೋಗಕ್ಕೆ ಇಳಿತು. ಅಷ್ಟರ ಮಟ್ಟಿಗೆ ಈ ಗ್ಯಾರಂಟಿ ಯೋಜನೆಗಳು ಇಡೀ ದೇಶಾದ್ಯಂತ ಸುದ್ದಿಯಲ್ಲಿವೆ, ಚರ್ಚೆಯಲ್ಲಿ ಇವೆ. ಇನ್ನು ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ, ಮಾತು ಕೊಟ್ಟ ರೀತಿಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಹಂತ ಹಂತವಾಗಿ ಒಂದೊಂದೇ ಗ್ಯಾರಂಟಿ ಯೋಜನೆಯನ್ನ ಜಾರಿಗೆ ತಂತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಂದು ಕಡೆಯಿಂದ ಮಹಿಳೆಯರಿಗೆ ಬಸ್ ಫ್ರೀ, ಮತ್ತೊಂದು ಕಡೆ annabhagya ಯೋಜನೆ, ಇನ್ನೊಂದು ಕಡೆ gruhalakshmi yojane, ಅದೇ ರೀತಿಯಾಗಿ ವಿದ್ಯುತ್ ಫ್ರೀ, ಮತ್ತೊಂದು ಕಡೆಯಿಂದ ಈ yuvanidhi ಯೋಜನೆ. ಆರಂಭದಲ್ಲಿ ಅನುಷ್ಠಾನಕ್ಕೆ ಬಂದಾಗ ಎಲ್ಲವೂ ಕೂಡ ಸಮರ್ಪಕವಾಗಿ ನಡ್ಕೊಂಡು ಹೋಯಿತು, ಹೇಳಿಕೊಳ್ಳುವಂಥ ಸಮಸ್ಯೆ ಏನೂ ಆಗಲಿಲ್ಲ. ಆದರೆ ಕಾಲ ಉರುಳುತ್ತಾ ಇದ್ದ ಹಾಗೆ, ಸಮಯ ಕಳೀತಾ ಇದ್ದ ಹಾಗೆ ಈ ಗ್ಯಾರಂಟಿ ಯೋಜನೆಗಳು ಆರಂಭದಲ್ಲಿ ಒಂದಷ್ಟು ಜನ ಅಂದಾಜು ಮಾಡಿದ ರೀತಿಯಲ್ಲಿ ಅಥವಾ ಲೆಕ್ಕಾಚಾರ ಹಾಕಿದ ರೀತಿಯಲ್ಲಿಯೇ ರಾಜ್ಯ ಸರ್ಕಾರಕ್ಕೆ ಹೊರೆಯಾಗಿ ಪರಿಣಮಿಸಲ್ಪಡೋಕೆ ಶುರುವಾಯಿತು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಬೇರೆ ಬೇರೆ ಅಭಿವೃದ್ಧಿ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಪರದಾಡುವಂತಹ ಪರಿಸ್ಥಿತಿ.
ಇನ್ನೊಂದು ಕಡೆಯಿಂದ ಗ್ಯಾರಂಟಿ ಯೋಜನೆಯನ್ನೇ ಸಮರ್ಪಕವಾಗಿ ಮುಂದುವರಿಸಿಕೊಂಡು ಹೋಗೋದಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ಎದುರಾಯಿತು. ಈ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಮಧ್ಯದಲ್ಲಿ ಅನ್ನಭಾಗ್ಯದ ಹಣ ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪ್ತಾ ಇರಲಿಲ್ಲ. gruhalakshmi ಯೋಜನೆಯ ಹಣ 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಬರೋದಕ್ಕೆ ಶುರುವಾಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಅದಾದ ಬಳಿಕ ಈ ಗ್ಯಾರಂಟಿ ಯೋಜನೆಯನ್ನ ಮುಂದುವರಿಸಿಕೊಂಡು ಹೋಗಲೇಬೇಕು ಎನ್ನುವಂಥ ಕಾರಣಕ್ಕಾಗಿ ರಾಜ್ಯ ಸರ್ಕಾರವೂ ಕೂಡ ದರ ಏರಿಕೆಯ ನಿರ್ಧಾರವನ್ನ ತೆಗೆದುಕೊಳ್ತಾ ಹೋಯಿತು. ರಾಜ್ಯದ ಜನರಿಗೊಂದು ರೀತಿಯಲ್ಲಿ 6ನೇ ಗ್ಯಾರಂಟಿಯನ್ನ ಕೊಡ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ, ಅಥವಾ ಹೊಸ ಭಾಗ್ಯವನ್ನ ಜನರಿಗೆ ಕೊಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತು. ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ ಯಾವ ರೀತಿಯಾಗಿ ದರ ಏರಿಕೆ ಆಯಿತು ಅಂತ. ಒಂದು ಕಡೆಯಿಂದ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ರಾಜ್ಯ ಸರ್ಕಾರ ತನಗೆ ಏನು ಟ್ಯಾಕ್ಸ್ ಹಾಕೋದಕ್ಕೆ ಅವಕಾಶ ಇತ್ತು ಆ ಟ್ಯಾಕ್ಸ್ ಅನ್ನ ಹೆಚ್ಚಳ ಮಾಡಿಬಿಡ್ತು. ಆಸ್ತಿ ನೋಂದಣಿ ಮತ್ತೆ ಮುದ್ರಾಂಕ ಶುಲ್ಕ ಹೆಚ್ಚಳ ಆಯಿತು, ಆಲ್ಕೋಹಾಲ್ ದರ ಹೆಚ್ಚಳ ಆಯಿತು, ವಾಹನಗಳ ರಿಜಿಸ್ಟ್ರೇಷನ್ ದರ ಹೆಚ್ಚಳ ಆಯಿತು, KSRTC BMTC 15% ಪುರುಷರಿಗೆ ಆ ದರ ಹೆಚ್ಚಳ ಆಯಿತು, ನೀರಿನ ದರ ವಿದ್ಯುತ್ ದರ ಹೆಚ್ಚಳಕ್ಕೆ ಪ್ಲಾನ್ ಮಾಡ್ತಾ ಇದೆ. ಇನ್ನೊಂದು ಕಡೆಯಿಂದ ಮೆಟ್ರೋ ಬೆಲೆ ಕೂಡ ಜಾಸ್ತಿ ಆಗಿದೆ, ಕೇಂದ್ರ ರಾಜ್ಯ ಎರಡರ ಪಾಲು ಕೂಡ ಇದೆ ಬಿಡಿ ಅದರಲ್ಲಿ. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ ಮತ್ತೆ ಪಂಗಡಕ್ಕೆ ಮೀಸಲಿಟ್ಟಂತ ಹಣ ಅದನ್ನು ಕೂಡ ಈ ಗ್ಯಾರಂಟಿ ಯೋಜನೆಗಳಿಗೆ ವಿನಿಯೋಗಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತು. ಒಟ್ಟಾರೆಯಾಗಿ ಏನೇನೋ ಸರ್ಕಸ್ ಅನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಗ್ಯಾರಂಟಿ ಯೋಜನೆಯನ್ನ ಸಮರ್ಪಕವಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂದ್ರೆ ವರ್ಷಕ್ಕೆ ಹೆಚ್ಚು ಕಡಿಮೆ ಒಂದು 60,000 ಕೋಟಿಯ ಆಸುಪಾಸಿನ ಹಣ ಬೇಕಾಗುತ್ತೆ. ರಾಜ್ಯ ಸರ್ಕಾರ ಈಗಲೂ ಕೂಡ ಹೇಳ್ತಾ ಇದೆ, ನಮ್ಮ ಹತ್ರ ಹಣ ಇದೆ, ನಾವು ಅದನ್ನ ಮುಂದುವರಿಸ್ಕೊಂಡು ಹೋಗ್ತೇವೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ ಅಂತ. ಇದರ ನಡುವೆ ಈಗ ಮತ್ತೊಮ್ಮೆ gruhalakshmi ಯೋಜನೆಗೆ ಗ್ರಹಣ ಹಿಡಿದಂತಾಗಿದೆ. annabhagya ಯೋಜನೆಯ ಹಣವೂ ಕೂಡ ರಾಜ್ಯದ ಜನರಿಗೆ ಬರ್ತಿಲ್ಲ. ಹೀಗಾಗಿ ರಾಜ್ಯದ ಜನ ಮತ್ತೊಮ್ಮೆ ಇದೀಗ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸೋಕೆ ಶುರು ಮಾಡಿಕೊಂಡಿದ್ದಾರೆ. ಏನಾಗಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, annabhagya ಯೋಜನೆ 10 ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ರಾಜ್ಯ ಸರ್ಕಾರ ಭರವಸೆಯನ್ನ ಕೊಟ್ಟಿತ್ತು. ಆ 10 ಕೆಜಿಯಲ್ಲಿ 5 ಕೆಜಿಯಷ್ಟು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇನ್ನುಳಿದಂತ 5 ಕೆಜಿ ಅಕ್ಕಿಯನ್ನ ಹೊಂದಿಸೋಕೆ ರಾಜ್ಯಕ್ಕೆ ಸಾಧ್ಯ ಆಗಲಿಲ್ಲ. ಕೇಂದ್ರ ಸರ್ಕಾರ ಆರಂಭದಲ್ಲಿ ಕೊಡೋದಿಲ್ಲ ಅಂತ ಹೇಳ್ತು, ಈಗ ಕೇಂದ್ರ ಸರ್ಕಾರ ಹೇಳ್ತಿದೆ ನಾವು ಕೊಡ್ತೀವಿ, ಆದ್ರೆ ರಾಜ್ಯ ಕೊಂಡ್ಕೊಳ್ತಿಲ್ಲ ಅಂತ. ಆ ವಿಚಾರದಲ್ಲಿ ಕೇಂದ್ರ ಮತ್ತು ರಾಜ್ಯದ ನಡುವೆ ಒಂದಷ್ಟು ರಾಜಕೀಯ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ರಾಜ್ಯ ಸರ್ಕಾರ ಏನು ಮಾಡ್ತು, 5 ಕೆಜಿ ಅಕ್ಕಿ ಕೊಡುವ ಬದಲಾಗಿ 5 ಕೆಜಿಗೆ ಹಣ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತು. 1 ಕೆಜಿಗೆ 34 ರೂಪಾಯಿ ಲೆಕ್ಕ. ಮನೆಯಲ್ಲಿ 5 ಜನ ಇದ್ರು ಅಂತಾದ್ರೆ 20 ಕೆಜಿ ಅಕ್ಕಿಗೆ ಎಷ್ಟು ಹಣವನ್ನು ಕೊಡಬೇಕು ಅಷ್ಟು ಹಣವನ್ನ ಅಕೌಂಟಿಗೆ ಹಾಕೊಂಡು ಹೋಗ್ತಾ ಇತ್ತು ರಾಜ್ಯ ಸರ್ಕಾರ. ಆದರೆ ಈಗ ಹೆಚ್ಚು ಕಡಿಮೆ 5ರಿಂದ 6 ತಿಂಗಳಿಂದ ಯಾರ ಅಕೌಂಟ್ಗೂ ಕೂಡ annabhagya ಯೋಜನೆಯ ಹಣ ಬರ್ತಾ ಇಲ್ಲ. ಒಂದಷ್ಟು ಜನ ಅದರ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ರು, ಅಥವಾ ಹಣದಿಂದ ಏನೋ ಒಂದು ಖರ್ಚಿಗಾಗತ್ತೆ ಎನ್ನುವ ರೀತಿಯಲ್ಲಿ ಜನ ಅಂದ್ಕೊಂಡಿದ್ರು. ಆದರೆ ರಾಜ್ಯ ಸರ್ಕಾರ ಭರವಸೆ ಕೊಟ್ಟಂತ ರೀತಿಯಲ್ಲಿ ಆ ಹಣ ಇದೀಗ ಬರ್ತಾ ಇಲ್ಲ. ಈಗ gruhalakshmi ಯೋಜನೆಯ ವಿಚಾರಕ್ಕೆ ಬರೋಣ. ರಾಜ್ಯದ ಅತ್ಯಂತ ಜನಪ್ರಿಯ ಯೋಜನೆ, ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದನ್ನು ಅಳವಡಿಸಿಕೊಳ್ಳಲಾಯಿತು. ಬೇರೆ ಬೇರೆ ಪಕ್ಷಗಳು ಕೂಡ ಇದರ ಮೊರೆ ಹೋಗ್ಬಿಡ್ತು. ಮಹಿಳೆಯರ ಓಟನ್ನು ಪಡೆಯುವಂಥ ಉದ್ದೇಶ ಅಥವಾ ಮಹಿಳೆಯರ ವಿಶ್ವಾಸವನ್ನ ಗಳಿಸುವಂತ ಉದ್ದೇಶದಿಂದ. ನಮ್ಮ ರಾಜ್ಯದಲ್ಲಿ ಆರಂಭದಲ್ಲೆಲ್ಲ ಸರಿಯಾಗಿ ನಡ್ಕೊಂಡು ಬಂತು. ಇದರ ಪರಿಣಾಮವಾಗಿ ಒಂದಷ್ಟು ಮಹಿಳೆಯರು gruhalakshmi ಹಣದ ಮೇಲೆ ಡಿಪೆಂಡ್ ಆಗ್ಬಿಟ್ರು. ಒಂದಷ್ಟು ಜನಕ್ಕೆ 2000 ಹಣ ಅಂದಾಗ ದೊಡ್ಡ ಅಮೌಂಟ್ ಅನಿಸ್ತೇ ಇರಬಹುದು, ಆದ್ರೆ ಅದು ದೊಡ್ಡ ಮೊತ್ತವೇ. ಎಷ್ಟೋ ಮಹಿಳೆಯರಿಗೆ, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಅದೊಂದು ರೀತಿಯಲ್ಲಿ ದೊಡ್ಡ ಮೊತ್ತವೇ. ತುಂಬ ಜನ ಅದರ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ರು. ಆದರೆ ಈಗ ಹೆಚ್ಚು ಕಡಿಮೆ 3 ತಿಂಗಳಿಂದ gruhalakshmi ಹಣ ಬರ್ತಾ ಇಲ್ಲ. ಕೊನೆಯದಾಗಿ ಯಾವಾಗ ಹಾಕಿದ್ದು ಅಂದ್ರೆ ಈ ಉಪಚುನಾವಣೆ ಬಂತು ನೋಡಿ, ಚನ್ನಪಟ್ಟಣ, ಶಿಗ್ಗಾವಿ ಇವೆಲ್ಲ ಉಪಚುನಾವಣೆ ಬಂತಲ್ಲ, ಆ ಉಪಚುನಾವಣೆ ಅಂದ್ರೆ ಚುನಾವಣೆಗೆ ಒಂದು 2-3 ದಿನ ಮುಂಚೆ ಹಣವನ್ನ ಹಾಕಲಾಗಿತ್ತು. ಅದು ಕೇವಲ ರಾಜಕೀಯ ಲಾಭ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಮಹಿಳೆಯರ ವಿಶ್ವಾಸ ಗಳಿಸುವಂತ ಉದ್ದೇಶದಿಂದ ಈ ಉಪಚುನಾವಣೆಯ ಸಂದರ್ಭದಲ್ಲೇ ಅಥವಾ ಮತದಾನದಕ್ಕೆ ಒಂದು 2-3 ದಿನ ಇದ್ದಾಗ ಹಣವನ್ನ ಹಾಕಲಾಗಿತ್ತು. ಅದಾದ ಬಳಿಕ ನವೆಂಬರ್, ಡಿಸೆಂಬರ್, ಜನವರಿ ಹೆಚ್ಚು ಕಡಿಮೆ 15, 16 ಮತ್ತೆ 17ನೇ ಕಂತಿನ ಹಣ ಇನ್ನೂ ಕೂಡ ಮಹಿಳೆಯರ ಅಕೌಂಟ್ಗೆ ಹೋಗಿಲ್ಲ. ಹೀಗಾಗಿ ಗೃಹಲಕ್ಷ್ಮಿಯರು ಅಥವಾ ಮಹಿಳೆಯರು ಪ್ರತಿದಿನ ಬ್ಯಾಂಕ್ ಮೆಟ್ಟಿಲನ್ನು ಹತ್ತೋದು, ವಾಪಸ್ ಬರೋದು, ಹತ್ತೋದು, ವಾಪಸ್ ಬರೋದು ಮಾಡ್ತಿದ್ದಾರೆ. ಒಂದಷ್ಟು ಜನ ಅವ್ರದ್ದೇ ಏನೋ ಟೆಕ್ನಿಕಲ್ ಸಮಸ್ಯೆ ಆಗಿದೆ ಎನ್ನುವ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಿದ್ದಾರೆ. ಇನ್ನೊಂದಷ್ಟು ಮಂದಿ ಈ ಯೋಜನೆ ನಿಂತು ಹೋಗ್ಬಿಡುತ್ತಾ ಎನ್ನುವ ರೀತಿಯಲ್ಲಿ ಅವರು ಕೂಡ ಚರ್ಚೆಯನ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ 3 ತಿಂಗಳಿಂದ ಹಣ ಬಂದಿಲ್ಲ. ಒಂದು ತಿಂಗಳು ಬರದೇ ಇದ್ದಾಗ ಸುದ್ದಿ ಆಗಿಲ್ಲ, 2 ತಿಂಗಳು ಬರದಿದ್ದಾಗಲೂ ಕೂಡ ಸುದ್ದಿ ಆಗಿಲ್ಲ. ಈಗ 3 ತಿಂಗಳು ಬಂದಿಲ್ಲ ಅಂದಾಗ ಸಹಜವಾಗಿ ಸುದ್ದಿ ಆಗ್ತಾ ಇದೆ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಕ್ತೀವಿ ಅಂತಿದ್ದಾರೆ, DK shivakumar ಇಲ್ಲ ಹಾಕ್ತೀವಿ ಅಂತಿದ್ದಾರೆ, siddaramaiah ಅವರು ಕೇಳಿದ್ರೆ ಗೊತ್ತಿಲ್ಲ ನನಗೆ, ಹಾಕ್ತೀವಿ ನೋಡೋಣ ಎನ್ನುವ ರೀತಿಯಲ್ಲಿ ಅವರು ಕೂಡ ಹೇಳ್ತಿದ್ದಾರೆ. ಈಗ ಇರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ರಾಜ್ಯ ಸರ್ಕಾರ ಹೇಳ್ತದೆ ನಮಗೆ ಗ್ಯಾರಂಟಿಗೆ ಎಷ್ಟು ಹಣ ಬೇಕೋ ಅಷ್ಟು ಹಣ ನಮ್ಮ ಹತ್ರ ಇದೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ, ಒಂದು ಕಡೆಯಿಂದ ಅಭಿವೃದ್ಧಿ ಕೆಲಸವೂ ಕೂಡ ಆಗುತ್ತೆ, ಮತ್ತೊಂದು ಕಡೆಯಿಂದ ಗ್ಯಾರಂಟಿ ಯೋಜನೆಯನ್ನು ಕೂಡ ಮುಂದುವರ್ಸ್ಕೊಂಡು ಹೋಗ್ತೇವೆ ಅಂತ ಹೇಳಿ ಒಂದು ಕಡೆಯಿಂದ ಆ ರೀತಿಯಾಗಿ ಹೇಳ್ತಿದ್ದಾರೆ, ಹಣ ಇದೆ ಅಂತ ಹೇಳಿ. ಆದ್ರೆ ಇನ್ನೊಂದು ಕಡೆಯಿಂದ ಹಣ ತಲುಪಬೇಕಾದಂಥವ್ರಿಗೆ ಹಣ ತಲುಪ್ತಾ ಇಲ್ಲ. ಹಾಗಾದ್ರೆ ಹಣ ಎಲ್ಲಿಗೆ ಹೋಗ್ತಿದೆ? ಇದು ಸಹಜವಾಗಿ ಉದ್ಭವ ಆಗುವಂಥ ಪ್ರಶ್ನೆ. ಒಂದು ಕಡೆಯಿಂದ ದರನ್ನ ಏರಿಕೆ ಮಾಡ್ಕೊಂಡು ಹೋಗಿದ್ದೀರಿ, ಎಲ್ಲ ಬೆಲೆಯೂ ಕೂಡ ಹೈಕ್ ಆಗಿಬಿಟ್ಟಿದೆ, ಆ ಮೂಲಕ ಗ್ಯಾರಂಟಿಗೆ ಹಣವನ್ನ ಹೊಂದಿಸ್ತಾ ಇದ್ದೀರಿ. ಇನ್ನೊಂದು ಕಡೆಯಿಂದ ನಮ್ಮ ಹತ್ರ ಹಣ ಇದೆ ಎನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದೀರಿ, ಆದ್ರೆ ಹಣ ತಲುಪಬೇಕಾದಂಥವ್ರಿಗೆ ತಲುಪ್ತಾ ಇಲ್ಲ. 5 ತಿಂಗಳಿಂದ ಅನ್ನಭಾಗ್ಯದು ಬಂದಿಲ್ಲ, gruhalakshmi ಹಣವೂ ಕೂಡ ಬಂದಿಲ್ಲ, ಬಸ್ ಫ್ರೀ ಅಂತೂ ತಕ್ಷಣಕ್ಕೆ ಹಂಗೆ ದಿಢೀರಂತ ನಿಲ್ಲಿಸ್ಬಿಡೋಕ್ಕಾಗೋದಿಲ್ಲ. ಹಂಗೆ ನಿಲ್ಲಿಸೋ ಅವಕಾಶ ಇದ್ದಿದ್ರೆ ಅದನ್ನು ಕೂಡ ನಿಲ್ಲಿಸ್ಬಿಡ್ತಿದ್ರು ಅಂತ ಕಾಣುತ್ತೆ. ಇನ್ನು ಫ್ರೀ ಕರೆಂಟು ದಿಢೀರಂತ ನಿಲ್ಸೋಕ್ಕಾಗಲ್ಲ, ಆ ಕಾರಣಕ್ಕಾಗಿ ಅದು ಮುಂದುವರ್ಕೊಂಡು ಹೋಗ್ತಾ ಇದೆ, ಇಲ್ಲಾಂದ್ರೆ ಅದನ್ನು ಕೂಡ ನಿಲ್ಲಿಸ್ಬಿಡ್ತಿದ್ರು ಅಂತ ಕಾಣುತ್ತೆ. ಈ ಯಾವುದು ನಿಲ್ಸೋದಕ್ಕೆ ಸಾಧ್ಯವೋ ಅವೆರಡನ್ನ ಈಗ ಸದ್ಯಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ, gruhalakshmi ಮತ್ತೊಂದು ಕಡೆಯಿಂದ annabhagya. ಹಾಗಾದ್ರೆ ಹಣ ಎಲ್ಲಿ ಹೋಗ್ತಿದೆ, ಯಾರ ಜೇಬಿಗೆ ಹೋಗ್ತಾ ಇದೆ? ಇದು ಸಹಜವಾಗಿ ಮೂಡುವಂತ ಪ್ರಶ್ನೆ. ಇನ್ನು ನೀವು ಹಿಂದೆ ಭರ್ಜರಿಯಾಗಿ ಭರವಸೆಯನ್ನ ಕೊಟ್ಟು ಈಗ ಸಮರ್ಪಕವಾಗಿ ಆ ಗ್ಯಾರಂಟಿ ಯೋಜನೆಯನ್ನ ಮುಂದುವರಿಸ್ಕೊಂಡು ಹೋಗೋದಿಲ್ಲ ಅಂದ್ರೆ ಕೊಟ್ಟ ಮಾತು ತಪ್ಪಿದ ರೀತಿಯಲ್ಲಿಯೇ ಆಗತ್ತೆ. ಬಂಧುಗಳು, ಇದು ಸದ್ಯದ ಒಂದಷ್ಟು ಬೆಳವಣಿಗೆ. ನಿಮ್ಗೆ ಏನನ್ಸುತ್ತೆ, ನಿಮ್ಗೆ ಎಷ್ಟು ತಿಂಗಳಿಂದ ಬಂದಿಲ್ಲ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.